ಪಾರ್ಲಿಮೆಂಟ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಒತ್ತಡ ಇದೆ, ನೀವು ಕೂಡಲೇ ಪಾರ್ಲಿಮೆಂಟ್ ಕರೀರಿ, ಅಲ್ಲಿ ಬಂದ್ಬಿಟ್ಟು ದಯವಿಟ್ಟು ಉತ್ತರವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಮನವಿಯನ್ನು ಮಾಡ್ತೇನೆ.
ಅಲ್ಲ ಸರ್, ನೀವು ಹೇಳ್ತೀರಾ ಈಗ ಯುದ್ಧ ಅಂತ. ಯುದ್ಧ ಮಾಡೋ ಟೈಮಲ್ಲಿ ಶಾಂತಿ ಅಂತ KPCC official Twitter ಅಲ್ಲ ಹಾಕತ್ತೀರಾ. ನಿಮ್ ಸ್ಟ್ಯಾಂಡ್ ಏನು ಅಂತ ಫಸ್ಟ್.
ಅಲ್ಲ ಈಗ
ಅಲ್ಲ ಸರ್, ಒಂದು. ಎರಡನೇದು, ಈಗ ಮಾಧ್ಯಮಗಳ ಮೇಲೆ ಕೊಟ್ಟು ಮಾಡ್ತಾ ಇದ್ದೀರಾ ನೀವು. ಸೋಷಿಯಲ್ ಮೀಡಿಯಾಗಳಲ್ಲಿ ಏನೇನು ಮಾಡ್ತಾ ಇದ್ದೀರಾ? ಇಂದಿರಾ ಗಾಂಧಿ ಬಗ್ಗೆ ಪ್ರಸ್ತಾಪಗಳು ಆಗ್ತಿದ್ದಾವೆ. ಶಿಮ್ಲಾ ಒಪ್ಪಂದ ಮಾಡೋ ಟೈಮಲ್ಲಿ ಪಾಕಿಸ್ತಾನದ 93,000 ಸೈನಿಕರನ್ನ ಬಿಟ್ಟು ಕಳಿಸಿದ್ರಿ. ಅವತ್ತು POK ನೀವು ಕೇಳ್ಬೋದಾಗಿತ್ತು, ಅವತ್ತು ಪಾಕಿಸ್ತಾನ ನುಗ್ಗೊಡಿಬೋದಾಗಿತ್ತು. ನೀವು ಯಾಕೆ ಕೊಡೋದಿಲ್ಲ ಅವತ್ತು?
ಹೌದಲ್ಲ, ಈಗ ಇದೇ ಪ್ರಶ್ನೆ ಇವ್ರನ್ನ ಫಸ್ಟ್ ಕೇಳ್ಬಿಡ್ರಿ ನೀವು. ಇವ್ರನ್ನ ಅಲ್ಲ ಕೇಳ್ರಿ ರೀ ನೀವು ಅಲ್ರಿ, ಒಂದು ನಿಮಿಷ ಅಲ್ಲ, ಒಂದು ನಿಮಿಷ ಕೇಳಿ.
ಸರ್, ದೇಶ ನಡೆಸಿರೋದು ನೀವು ಸರ್. ಈಗ ಒಂದ್ ನಿಮಿಷ ಸರ್, ದೇಶ ನಡೆಸಿರೋ ಫಸ್ಟ್ ನೀವು ಸರ್. ಈಗ 11 ವರ್ಷದ ಬಗ್ಗೆ ನೀವು ಮಾತಾಡ್ತಿರೋದು.
ಅಲ್ಲ ಹೌದೌದು
93,000 ಸೈನಿಕರು ಯಾಕೆ ಬಿಟ್ಟು ಕಳಿಸಿದ್ರಿ ಬಂದು?
ರೀ, ಅದು ಹೇಳ್ತೀವಿ.
ಶಿಮ್ಲಾ ಒಪ್ಪಂದ ಯಾಕೆ ಮಾಡ್ಕೊಂಡ್ರಿ? ಅವತ್ತು ಗೊತ್ತಿತ್ತಲ್ಲ ಪಾಕಿಸ್ತಾನ ಉಗ್ರರಿಗೆ ಸಪೋರ್ಟ್ ಮಾಡ್ತಿದೆ ಅಂತ ಅವತ್ತು ಗೊತ್ತಿತ್ತಲ್ಲ, ಯಾಕೆ ಇಂದಿರಾ ಗಾಂಧಿ ಬಿಟ್ಟು ಕಳಿಸಿದ್ರು?
ಒಂದು ನಿಮಿಷ ಕೇಳ್ರಿ. ಹೌದು ಹೌದು ಹೌದು, ಅದೇ ಅಲ್ರಿ, ಅಲ್ರಿ ನಿಮಗೆ ಕೇಳ್ತೀನಿ, ನಿಮ್ಮ ಹೆಸರು ಏನು ಹೇಳಿದ್ರು?
ಶಿಮ್ಲಾ ಒಪ್ಪಂದದಿಂದ ಏನ್ ಅನುಕೂಲ ಆಯ್ತು? ಶ್ರೀನಿವಾಸ್,
ಶ್ರೀನಿವಾಸ್ ಅವರೇ. ವಾರ್ ಟ್ರೇಡ್ನಲ್ಲಿ ಯಾವಾಗ ಯಾರು ಸರೆಂಡರ್ ಆಗ್ತಾರಲ್ಲ, ಟ್ರೀಟಿ ಸೈನ್ ಆಗುತ್ತೆ. 93,000 ಜನ ದೇವರ ನೀಲ್ ಡೌನಿಂಗ್ ಆಯಿತು. ಏನಾಯಿತು? ನೀಲ್ ಡೌನ್ ಆಯಿತು. ಇವತ್ತು ಕೂಡ ವಾರ್ಫೇರ್ನಲ್ಲಿ ನಮ್ಮವ್ರು ಅಲ್ಲಿ ಸಿಕ್ಕಂಡ್ರೆ, ಅಲ್ಲೋರು ಇಲ್ಲಿ ಸಿಕ್ಕಂಡ್ರೆ, there is a mannerism in war trade. ಆ ವಾರ್ಫೇರ್ನ ಬಿಟ್ಟು ಕಳಿಸಿದ್ದಾರೆ.
ಶಿಮ್ಲಾ ಒಪ್ಪಂದದ ಇಂಪ್ಯಾಕ್ಟ್ ಏನು ಸರ್?
ಆಯ್ತು ರೀ, ಸಿಮ್ಲಾ ಒಪ್ಪಂದ ಕೇಳ್ರಿ ನಿಮಿಷ, ಸುಮ್ಮನೆ ಕೂತ್ಕೊಂಡು ಏನು ನೀವೇನು ನೀವು ಅಲ್ಲ, ನೀವೇನು BJP ಅಲ್ಲ, BJP ಕಾರ್ಯಕರ್ತರ ಮಾತಾಡ್ತಿರ್ತೀರಲ್ಲ ನೀವು.
ಇಂಪ್ಯಾಕ್ಟ್ ಏನಾಯ್ತು ಹೇಳಿ ಸರ್. ಸುಮ್ಮನೆ ಸರ್, ನೀವು ಹಂಗ ಅನ್ಕೊಂಡ್ರೆ ನಾನೇನ್ ಮಾಡಕ್ಕಾಗಲ್ಲ ಸರ್.
ಹೌದು, ನೀವು ಹಂಗೆ ಇರೋದು.
ಈಗ ನಿಮ್ ಪ್ರಶ್ನೆ ಉಲ್ಟಾ ಕೇಳಿದ್ರೆ ನೀವು ಬಿಜೆಪಿ ಕಾರ್ಯಕರ್ತ ಅಂತಂದ್ರೆ ನಾನ್ ಕೇಳ್ತಿರೋದು ಉತ್ತರ ಕೊಡಿ ಅಂತ.
ಪ್ರಶ್ನೆ ಉಲ್ಟಾ ಅಲ್ರಿ, ಅಲ್ಲ ಪ್ರಶ್ನೆ ಉಲ್ಟಾ, ನಿಮಿಷ ಹೇಳ್ತೀನಿ. ಅಲ್ಲ ಅಲ್ಲ ಆನ್ಸರ್ ಸಿಮ್ಲಾ ಅಲ್ಲ ಅಲ್ಲ ಸಿಮ್ಲಾ ಆಯ್ತು ರೀ, ಅದು ಆಯ್ತು ರೀ.
ಶಿಮ್ಲಾ ಒಪ್ಪಂದ ಮಾಡ್ಕೊಂಡ್ರಿ, ತಷ್ಕಂಟ್ ಒಪ್ಪಂದ ಆಯ್ತು, ಏನಾಯ್ತು?
ಸಿಮ್ಲಾ ಪ್ಲಾಟ್ ಓದಿದಾರೆ ನೀವು, ಏನಿದೆ ಹೇಳ್ರಿ, ಏನಿದೆ?
ಓದಿದ್ದೀನಿ ಸರ್, ಅದಕ್ಕೆ ನೀವ್ ಹೇಳಿ ಸರ್ ಏನು ಅಂತ.
If there is any dispute between two countries, it has to be resolved with us only. There should be no third party, no third country ಬರ್ಬೇಕಂತಿದೆ. ಎಲ್ಲಿ? ಶಿಮ್ಲಾ ಒಪ್ಪಂದದಲ್ಲಿ. ಮತ್ತೆ ಅದೇ ಯಾರು ಶಿಮ್ಲಾ ಏನ್ ನೀವು ಹೇಳ್ರಲ್ಲ ಅಲ್ರಿ, ಫಾಲೋ ಏನ್ ಮಾಡ್ತಾನೆ ಇದೀವಿ, ನೀವು ಫಾಲೋ ಮಾಡ್ತಿಲ್ಲ ಅಲ್ರಿ.
ಆಮೇಲೆ ಕಂಟಿನ್ಯೂ ಮಾಡಿ ಸರ್. ಏನು ಒಪ್ಪಂದಗಳು ಏನೇನು ಹೇಳಿ ಸರ್? ಯಾವ್ಯಾವ ಒಪ್ಪಂದಗಳೆಲ್ಲ ಫಾಲೋ ಆಗಿದಾವ ಸರ್? ಈಗ ಎಲ್ಲಿ ಸರ್? ಎಲ್ಲ ಆಗ್ತಿದೆ ಸರ್, ಎಲ್ಲ ಆಗ್ತಿದೆ.
ನೀವು ಕೇಳ್ರಿ, ಅಲ್ಲಿ ಕೇಳ್ರಿ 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 ನೀ ಅಲ್ರಿ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ, ಈಗ ಕೇಳ್ರಿ, ಅದೇ ಕೇಳ್ರಿ, ಅಲ್ರಿ ಹಂಗಲ್ರಿ ಅಲ್ರಿ.
ತಷ್ಕಂಟ್ ಒಪ್ಪಂದದಲ್ಲಿ ಯಾರು ಮಧ್ಯಸ್ಥಿಕೆ ಬಂದ್ರು ಸರ್? ಯಾರು ಬಂದ್ರು? ತಷ್ಕಂಟ್ ಒಪ್ಪಂದದಲ್ಲಿ ಯಾರು ಮಧ್ಯಸ್ಥಿಕೆ ಬಂದಿದ್ದು? ಇದೇ ಅಮೆರಿಕ ಬಂದಿತ್ತು, ಇದೇ ಯೂನಿಯನ್ ಸೋವಿಯತ್ ಒಕ್ಕೂಟ ಬಂದಿತ್ತು. ಯಾಕಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಈಗ ನೀವು ಇದ್ರ ಬಗ್ಗೆ ಚರ್ಚೆ ಮಾಡಿ, ತಸ್ಕಂಡ್ ಬಗ್ಗೆ ಇನ್ನೊಂದ್ಸಲ ಕೇಳ್ರಿ.
ಅಲ್ಲ ಸರ್, ಅವತ್ತು ಮಧ್ಯಸ್ಥಿಕೆ ಯಾರು ಬಂದಿದ್ರು?
ಅಲ್ಲ ಈಗ ಯಾರು ತೊಗೊಂಡು ಏನ್ ಮಾಡ್ತೀವಿ ನೀವು ಅದಕ್ಕೇನು
ಅವತ್ತು ಮಧ್ಯಸ್ಥಿಕೆ ಇದೇ ಅಮೆರಿಕ ಬಂದಿತ್ತು, ಇದೇ ಸೋವಿಯತ್ ಒಕ್ಕೂಟ ಬಂದಿತ್ತು.
ಅಲ್ರಿ?
ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ?
ಅಮೇರಿಕಾ ಕೇಳ್ರಿ, ಸುಮ್ಮನೆ ಏನಾರ ಸುಮ್ಮನೆ ಮಾತಾಡ್ಬೇಡ್ರಿ.
ಸುಮ್ಮನೆ ಅಲ್ಲ ಸರ್, ಅದು ಫ್ಯಾಕ್ಟ್. ಅದು ಸರ್, ಅದು ಫ್ಯಾಕ್ಟು.
ತಸ್ಕಂಡ್ ವಿಷಯದಲ್ಲ ನಿಮಗೆ ಅಲ್ರಿ, ನಿಮ್ ಪ್ರಾಬ್ಲಮ್ ಏನ ಗೊತ್ತಾ?
ನನ್ ಪ್ರಾಬ್ಲಮ್ ಅಲ್ಲ ಸರ್, ನಿಮ್ ಪ್ರಾಬ್ಲಮ್ ಏನ್ ಗೊತ್ತಾ ಸರ್?
ಕೇಳ್ರಿ, ನಿಮ್ ಪ್ರಾಬ್ಲಮ್ ಅದು.
ಯುದ್ಧ ಮಾಡಕ್ ಹೋದ್ರೆ ನೀವು ಶಾಂತಿ ಅಂತ ಹಾಕ್ತೀರಾ ಸರ್.
ನೀವು ನಾವ್ ಹೇಳಿಲ್ರಿ, ಶಾಂತ್ ಕೇಳ್ರಿ ಕೇಳ್ರಿ.
ನಿಮ್ KPCC ಅಫಿಷಿಯಲ್ ಅಕೌಂಟ್ ಅಲ್ಲಿ ಇದೆ ಸರ್, ಅದು
KPCC ಅಲ್ಲಿ ಬಂದಿರತಕ್ಕಂಥದ್ದು ಅದು ನೀವು ಏನಾಗಿದೆ, ಅದು ಗಾಂಧಿಯವ್ರು ಬಂದಿರತಕ್ಕಂಥದ್ದು ಕೋರ್ಟ್ ಅದು.
ಯಾಕೆ ಹೊಡಿಬೇಕು ಸರ್ ಅದನ್ನ?
ಅದ್ರ ಬಗ್ಗೆ ನಾವು ರಾಹುಲ್ ಗಾಂಧಿ ಕೇಳ್ರಿ, ಏ ಕೇಳ, ಸುಮ್ಮನೆ ಏನನ್ನ ಮಾತಾಡ್ಬೇಡಿ.
ಯಾಕೆ ಡಿಲೀಟ್ ಮಾಡಿದ್ರಿ ಸರ್ ಕೋರ್ಟ್ ಆದ್ರೆ? ಸರ್ ನೀವು ಹಿಂಗ್ ಮಾತಾಡ್ sir, ಮಾಧ್ಯಮಗಳ ಮೇಲೆ ಬಟ್ ಮಾಡೋದು ಸರ್ ನೀವು.
ಏ ನೀನಿ you have to listen, I have called. ಏ ಕೇಳ್ರಿ ಇಲ್ಲಿ, I am not here to talk to you.
Sir ಅಲ್ಲ ಸರ್, ಮಾಧ್ಯಮಗಳ ಮೇಲೆ ಬಟ್ ಮಾಡುವಾಗ ಮಾಧ್ಯಮಗಳ ಸರ್, ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ, ನೀವು ಮೋದಿನೇ ಪ್ರಶ್ನೆ ಮಾಡಿಲ್ಲ ಅಂತ ಹೇಳಿದ್ರೆ ಏನದು ಸರ್?
I am ನೋಡ್ರಿ, ಏನ್ ಮಾಧ್ಯಮದ ಬಟ್ ಮಾಡಿದೀವಿ ಅಲ್ರಿ? ಏನು ಮಧ್ಯಮ? ಹೌದ್ರಿ, ಯಾಕೆ ಪ್ರಶ್ನೆ ಮಾಡಬಾರ್ದು? ಹೌದ್ರಿ ಅಲ್ರಿ, ನಮ್ ಅಲ್ಲ ನೋಡ್ರಿ, ಹಂಗಲ್ರಿ, ನೀವು ಸಿಮ್ಲಾ ಅಲ್ಲಲ್ಲೇ ಸಿಮ್ಲಾ ಬಗ್ಗೆ ಏನು ಸಂಬಂಧ ರೀ?
ನೀವು ಎಸ್ಕೇಪ್ ಆಗ್ಬಿಡಿ ಪ್ಲೀಸ್, ಎಸ್ಕೇಪ್ ಆಗ್ಬಿಡಿ ನೀವು. ನಾನು ಎಸ್ಕೇಪ್ ಆಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ ಸರ್ ನಿಮ್ಗೆ.
ನಾನು ಎಲ್ಲಿ ಎಸ್ಕೇಪ್ ಆಗಿದ್ದೀನಿ? ಏನ್ ಎಸ್ಕೇಪ್ ಆಗಿದ್ದೀನಿ?
ಹಾ ಅಂತ ಹೇಳ್ತಾ ಇದ್ದೀನಿ. ಅಂದ್ರೆ
ಏನ್ ಎಸ್ಕೇಪ್? ತಡ್ರಿ ಒಂದ್ ನಿಮಿಷ ಮಾತು. ಏನ್ ಎಸ್ಕೇಪ್ ಆಗಿದೆ ಅಲ್ಲಿ ತಡ್ರಿ, ಮಾತಾಡ್ಬಿಡೋಣ. ಅದೇ ಅಲ್ಲ, ಏನ್ ಎಸ್ಕೇಪ್ ಆಗಿದೆ ಹೇಳ್ರಿ.
ಸರ್, ಇಶ್ಯೂ ಬಗ್ಗೆ ಮಾತಾಡೋಣ ಪ್ಲೀಸ್, ಮಾತಾಡಿ.
ಕೊಡ್ತು ಅನ್ನೋ ಕಾರಣಕ್ಕೆ ನಾವು ಹಿಂದೆ ಬಂದ್ವಿ ಅನ್ನೋ ತರ ಸೂಕ್ಷ್ಮವಾಗಿ ಪ್ರಧಾನಿ ಹೇಳಿದ್ರು. ಅದು ಕೇವಲ ಥ್ರೆಟ್ ಆಗಿತ್ತಾ ಅಥವಾ ನಿಜವಾಗ್ಲೂ ಆ ರೀತಿ?
ಅದು ಗುರ್ತಿಲ್ರಿ. ಅದಕ್ಕೆ ನಾವು ಅಲ್ಲಿ ಅದಕ್ಕೆ ನಮ್ದೇನಾಗಿದೆ ಗೊತ್ತಾ, ಟ್ರಂಪ್ನವರು ಪದೇ ಪದೇ it is because of trade ಅಂತ ಹೇಳ್ತಿದ್ದಾರೆ, ಆಯ್ತಲ್ವಾ? ಈಗ ನಾವು ಅವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ಈ ಥರ ಪ್ರಶ್ನೆಗಳು ನಮಗೆ ಸಹಜವಾಗಿ ಬರ್ತವೆ. ಈಗ 83ನಾಗ ಏನಾಗಿದ್ದು 79ನಾಗ ಆಗಿರ್ತಕ್ಕ ನಾವು ರೆಫರೆನ್ಸ್ ಆಗಿ ಹೇಳ್ಬೋದು. ನನಗೂ ಸ್ವಲ್ಪ ಅಧ್ಯಯನ ಕೊಟ್ಟು ನಾನು ಅಧ್ಯಯನ ಮಾಡ್ಕೊಂಡು ಬರ್ತೀನಿ. ಈಗ ಬಲೂಚಿಸ್ತಾನ ಬಗ್ಗೆ ಅವ್ರು ಕೇಳಿದ್ರೆ ನನ್ನ ಬಗ್ಗೆ ಮಾಹಿತಿ ಇಲ್ಲ, ಸುಳ್ಳು ಹೇಳ್ಬಾರ್ದು. ಅವರು ಸಿಮ್ಲಾ ಪ್ಯಾಕ್ಟ್ ಬಗ್ಗೆ ಬರೆದ್ರು, ಸಿಮ್ಲಾ ಪ್ಯಾಕ್ಟ್ ಬಗ್ಗೆ ಹೇಳಿದೆ. ಅದಾದ ತಕ್ಷಣ ಇವತ್ತು ಈ ವಿಷಯ ಕೇಳಿದ ತಕ್ಷಣ ಈ ಥರ ಪ್ರಶ್ನೆಗಳು ಇವ್ರು ನಮ್ಮನ್ನೇ ಕೇಳೋದು. ಈಗ ಯಾವಾಗ ಇವ್ರನ್ನ ಪ್ರಶ್ನೆಗಳು ಏನಾರ ಕೇಳಿದ ತಕ್ಷಣ ಈ ಥರ ಸಹಜವಾಗಿ ಪ್ರಿಪೇರ್
ಅಲ್ಲ ಸರ್, 11 ವರ್ಷದ ಮಾಧ್ಯಮಗಳು ಏನು ಕೇಳಿಲ್ಲ ಅಂತ ನೀವು ಮಾಧ್ಯಮಗಳೇ ಬೆಟ್ ಮಾಡ್ತಾ ಇದ್ದೀರಲ್ಲ ಸರ್.
ರೀ. ನಾನು ಹೇಳ್ತಿರೋದು, ನಾನು ಮಾಧ್ಯಮ ಕೇಳ, ಮಾಧ್ಯಮವ್ರನ್ನ ಕೇಳ್ರಿ ಅಂತ ಹೇಳಿ ನಾನು ಕೇಳಿ ಕೇಳ್ರಿ,
ಈಗ ನೀವು ಕೂತ್ಕೊಂಡು ಮಾಧ್ಯಮನೇ ಬೈತಿರೋದು ನೀವು ಮಾಧ್ಯಮದವ್ರನ್ನ ಸರ್ ಇಲ್ಲಿ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ. Let me complete, let me complete.
ನೀವು ಸಪರೇಟ್ ಡಿಸ್ಕಷನ್ ಮಾಡಿ ಅದ್ ಬೇರೆ.
ನಾನು ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅವ್ರನ್ನ ಪ್ರಶ್ನೆ ಕೇಳ್ರಿ ಅಂತ. ಮಾಧ್ಯಮವ್ರನ್ನ ನೀವು ಅವ್ರನ್ನ ಪ್ರಶ್ನೆ ಕೇಳಿ, ಈ ತರದ ಪ್ರಶ್ನೆ ಕೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೂ ಹೊರತು ನಾನು ಬ್ಲೇಮ್ ಮಾಡಕ್ ಹೋಗಿಲ್ಲ. ಹೇಳಿ
ಸರ್, ಆಲ್ ಪಾರ್ಟಿ ಮೀಟಿಂಗ್ ಅನ್ನ
ಸಿಎಂ ಕೂಡ ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳಿದ್ರಲ್ಲ ಸರ್, ಸಿಎಂ ಕೂಡ ಹೇಳಿದ್ರು ಫಸ್ಟ್
ಯಾರು ರೀ? CM ಅವರು ರೆಫರೆನ್ಸ್ ಯಾವ ರೆಫರೆನ್ಸ್ ಹೇಳಿದಾರೆ ಗೊತ್ತಾ? ಅನಿವಾರ್ಯತೆ ಇದ್ರೆ ಮಾಡ್ರಿ ಅನ್ನೋ ರೆಫರೆನ್ಸ್ ಅವ್ರು ಹೇಳಿರ್ತಕ್ಕಂಥ. ಯಾಕಂದ್ರೆ because of long lasting knowledge. ಈಗ ಅದೆಲ್ಲ ಬಿಟ್ಟು ಆಲ್ ಪಾರ್ಟಿ ಸ್ಟ್ಯಾಂಡಿಂಗ್ನಾಗ ಏನಾಗಿತ್ತಲ್ಲಿ ಎಲ್ಲ ಪಾರ್ಟಿಗಳು ನೋಡ್ರಿ, ನಾನು ಒಬ್ಬ ಇಂಡಿವಿಜುವಲ್ ಆಗಿ ನನ್ನ ಅಭಿಪ್ರಾಯನ ಬೇರೆ, ಪಾರ್ಟಿ ಸ್ಟ್ಯಾಂಡೇ ಬೇರೆ ಇರ್ತದೆ. ಇವತ್ತು BJPನ ಕಡೆ ಕೆಲವರು ಬ್ಯಾಡನ ಇರ್ಬೋದು, ಕೆಲವರು ಓಕೆನ ಇರ್ಬೋದು, ಅದಕ್ಕೇನು ಸಂಬಂಧ ಇದೆ? ಇಂಡಿವಿಜುವಲ್ ಅಭಿಪ್ರಾಯಗಳು ನಮ್ಮಲ್ಲಿ ಅವು ಜಾಸ್ತಿ ಏನು ಭಾಳ ಬೆಳಕಿಗೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. We all have stood, even he has stood, we have stood, even some people might have told. ನೀವು ಯಾವುದೇ ಆರ್ಮಿ ವೆಟರನ್ಸ್ಗಳಿಗೆ ಹೋದ್ರೆ ವಾರಿಗೆ ಹೋಗ್ಬೇಡ್ರಿ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಭಾಳ ಜನ ಆರ್ಮಿ ವೆಟರನ್ಸ್ ಏನು ಹೇಳ್ತಾರೆ? ಯುದ್ಧಕ್ಕೆ ಹೋಗ್ಬೇಡ್ರಿ ಅಂತಾನೆ ಹೇಳ್ತಾ ಇದ್ದಾರೆ. ಅದಕ್ಕೇನು ಸಂಬಂಧ ಇಲ್ಲ. ಈಗ ಡಿಸಿಷನ್ ತೊಗೊಂಡಾದ್ಮೇಲೆ ಯುದ್ಧಕ್ಕೆ ಹೋಗ್ಬೇಕು, ಯುದ್ಧಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು 100% ಜನರ ಅಭಿಪ್ರಾಯ ಇರ್ಲಿಕ್ಕಿಲ್ಲ. ಸೊ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿರ್ತಕ್ಕಂಥ ವರ್ಷನ್ ಬೇರೆ ಇದೆ, ಅವ್ರನ್ನ ವಾರಿಗೆ ಹೋಗ್ಬೇಡ್ರಿ ಅಂತ ಹೇಳಿಲ್ಲ. ಸೊ ಅದನ್ನ ನೀವು ಯಾವ ರೀತಿ ಕೇಳ್ಬೇಕು ನಿಮಗೆ ಬಿಟ್ಟಿರ್ತಕ್ಕ. ನಾನು overall again all the party including the whole 140 crore people were with Modi ಸಾಹೇಬ್ರು ಅಲ್ಲಿ ವಾರಿಗೆ ಹೋಗ್ಬೇಕಂತಿತ್ತು. ಇವತ್ತು ನಾವು ಆ ಪ್ರಶ್ನೆ ಕೇಳಿದ ತಕ್ಷಣ ಈ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲಿಲ್ಲ. For timing I think you should have some little bit of a understanding from you also. Just what is that agenda you want ask this question? We are asking what has happened today. What has happened 30 years back we will discuss. You call only for that meeting when in yesterday will come.
sir, Congress ಅಲ್ಲೇ ಹೇಳ್ತಿರೋದು ಸರ್, ಇಂದಿರಾ ಗಾಂಧಿ ಸಮಾಲ ಮೋದಿ ಅಂತ ಹೇಳ್ತಿರೋದು ಇವಾಗ.
ಬಿಡಪ್ಪ ಸುಮ್ಮನೆ ಅದು ಅವ್ರಿಗೆ ಕೇಳ್ರಿ.
ಕಾಂಗ್ರೆಸ್, ನೀವು ಕಾಂಗ್ರೆಸ್ ಅವರಲ್ಲ ಸರ್.
ವಾಜಪೇಯಿ ಕೂಡ ಅದನ್ನ ಹೇಳ್ತಿದಾರೆ ರೀ, ವಾಜಪೇಯಿ ಕೂಡ ಅದನ್ನ ಹೇಳ್ತಿದಾರೆ.
ಸರ್, ಅದನ್ನೇ ಹೇಳ್ತಾ ಇದೀನಿ ಸರ್. ಸರ್, ಅದನ್ನೇ ಹೇಳ್ತಾ ಇರೋದು ನಾವು ಸರ್, ಅದನ್ನೇ ಹೇಳ್ತಾ ಇರೋದು.
ವಾಜಪೇಯಿ ಬಗ್ಗೆ ಏನ್ ಹೇಳ್ರಿ, ಏನ್ ಹೇಳ್ತಿದಾರೆ?
ಈಗ ಎಕ್ಸ್ಪರ್ಟ್ ಗಳೆಲ್ಲ ಏನ್ ಹೇಳ್ತಿದ್ದಾರೆ, ಭಾರತ ರೈಟ್ ಮೂವ್ ಮಾಡಿದೆ, ಮತ್ತೆ ಯುದ್ಧ ಘೋಷಣೆ ಮಾಡಿರ್ಲಿಲ್ಲ ಒಂದು, ಮತ್ತೆ ನಮ್ಮ ಟಾರ್ಗೆಟ್ ಇದ್ದಿದ್ದು ಉಗ್ರರ ನೆಲೆಗಳು, ಪಾಕಿಸ್ತಾನದ ಮೇಲಲ್ಲ, ಸಿವಿಲಿಯನ್ಸ್ ಮೇಲಲ್ಲ ಅಂತ ಕರೆಕ್ಟ್ ಆಗಿ ಮಾಡಿದಾರೆ ಅಂತ ಎಕ್ಸ್ಪರ್ಟ್ ಗಳು ಹೇಳ್ತಿದ್ದಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಯಾರು ತಪ್ಪಾರು ಹೇಳಿದಾರೆ? ನಾವು ಕೇಳ್ತಕ್ಕಂಥ ಕೇಳ್ರಿ ಸರಿ, ಒಂದ್ ನಿಮಿಷ ಕೇಳ್ರಿ.
ಅಂದ್ರೆ ಆಮೇಲೆ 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 ಹೋಮ್ ಸೆಕ್ರೆಟರಿನೂ ಕೂಡ ಕನ್ಫರ್ಮ್ ಮಾಡಿದ್ದಾರೆ, ನಾವು ಟ್ರಂಪ್ ಅವ್ರ ಮಾತುಕತೆಗೆ ಯಾವ್ದಲ್ಲ, ಪಾಕಿಸ್ತಾನ DMG ಅವರು ಬಂದು ಮಾತಾಡಿದ ಮೇಲೆನೆ ನಾವು ಮಾಡಿದ್ದು ಅಂತ ಕ್ಲಿಯರ್ ಮಾಡಿದ್ದಾರೆ.
ಹೌದು, ಅದೇ ಹೇಳ್ತಾರೆ. ಅದೇ ಅದಕ್ಕೆ ನಾನು ಇಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಟ್ರಂಪ್ ಏನ್ ಮಾಡ್ತಿದ್ದಾರೆ, ಪ್ರತಿ ದೇಶಕ್ಕೆ ಹೋಗ್ತಾರೆ.
ನೀವು ಅದನ್ನೇನ್ ಹೇಳ್ತೀರಿ, ಮೋದಿ ಅವರೇ ಹೇಳ್ಬೇಕು ಅಂತ ಹೇಳ್ತಾ ಇದೀರ ನೀವು.
ನಿಮಿಷ ಕೇಳಿ, ಇದು ನಮ್ಮ ದೇಶದ ಗೌರವ ಇದೆ. ಇದರಲ್ಲಿ ಪ್ರತಿ ದೇಶಕ್ಕೆ ಟ್ರಂಪ್ ಹೋಗಿ ಏನ್ ಹೇಳ್ತಾ ಇದಾರೆ ಗೊತ್ತಾ? I have spoken to this two spokes, I call them and said, look at, use your brain, don't go for war, ಅವರೇ ಮೀಡಿಯೇಷನ್ ಮಾಡಿ ಅಂತ ಹೇಳಿ ಟ್ರಂಪ್ ಅವರು ಒಂದ್ ಜಾಗದಲ್ಲ ಐದನೇ ಸರಿ ಹೇಳ್ತಾ ಇದ್ದಾರೆ. ಕತಾರ್ನಲ್ಲಿ ಅದೇ ಹೇಳಿದ್ದಾರೆ, ಸೌದಿನಲ್ಲಿ ಅದೇ ಹೇಳಿದ್ದಾರೆ, ಅಮೆರಿಕದಲ್ಲಿ ಅದೇ ಹೇಳಿದ್ದಾರೆ, ಪ್ರತಿ ಕಂಟ್ರಿಯಲ್ಲಿ ಹೋಗ್ತಾ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಈ ಪ್ರಸ್ತಾವನೆ ಹೇಳಿರ್ತಕ್ಕಂಥದ್ದು, ನಾವು ಯಾರು ಖಂಡನೆ ಮಾಡ್ಬೇಕು ಅದಕ್ಕೆ? ಸೆಕ್ರೆಟರಿಗಿಂತ ಜಾಸ್ತಿ ಮೋದಿ ಸಾಹೇಬ್ರ ಒಂದು ಖಂಡನೆ ಮಾಡ್ಲಿ ಅಂತ ನನ್ನ ಅಭಿಪ್ರಾಯ.
ಹಂಗ್ ಕೇಳಿ ಸರ್.
ಮತ್ತೆ ಅದೇ ಹೇಳಿದ್, ಮತ್ತೆ ಇಲ್ಲಿವರೆಗೆ ಏನು ಹೇಳಿದ್ದು?
ಅಲ್ಲ, ಅವ್ರು ಕ್ಲಿಯರ್ ಆಗಿ ಸೇನೆಯಿಂದನೇ ಹೇಳಿದ್ದಾರೆ, ಸೇನೆಯಿಂದನೇ ಹೇಳಿದ್ದಾರೆ.
ಅದೇ ರೀ.
Sir, can you take our question first?
ಹಾ, ಅಲ್ಲ ಮಾತಾಡಿ ನೀವು, ಆಮೇಲೆ ನೀವು ಮಾತಾಡಿ, ಸೆಪರೇಟಾಗಿ ಮಾತಾಡಿ.
Sir, can you take our question, please?
ನಾನೇನು ಯಾವ್ದು ವಿಷಯ ಬಿಟ್ಟು ಕೇಳಿಲ್ಲ ಸರ್. ನೀವೇ
ಅಲ್ಲ, ವಿಷಯ ಬಿಟ್ಟು ಕೇಳ್ದಲ್ರಿ.
Sir, can you, sir, we are on live, can you take one second, one second, please?
ಅಲ್ಲಲ್ಲ ಅಲ್ಲ, ಈಗ ಆಯ್ತಲ್ಲ, ಆಯ್ತು, ಅದೇ ಇರ್ಲಿ ಬಿಡ್ರಿ. ಈಗ ಉತ್ತರ ಕೊಟ್ಟಿಲ್ಲ
Sir, one second, please, one second.
ಏನ್ ಸರ್, ನೀವು ಯಾರು ಸರ್?
ಅಲ್ರಿ? ಅಲ್ರಿ ಅಲ್ರಿ, ನಿಮ್ಗೆ ಅಲ್ರಿ, ಏ ಕರೆಕ್ಟ್ ಐತ್ ಬಿಡ್ರಿ.
ನಾನು ಪ್ರಶ್ನೆ ಕೇಳಕ್ ಹಾಕಿಲ್ವಾ ಸರ್? ನಾನು ಬೇರೆ ಕೇಳಿದೆ.
ಅಲ್ರಿ, ನಿಮಗೆ ಕೇಳಿದ ಪ್ರಶ್ನೆ ಉತ್ತರ ಕೊಟ್ಟಿನಲ್ಲ ಈಗ, ಅದಕ್ಕೇನ್ ತೊಂದ್ರೆ ಇದೆ?
ಹೇಳಿ ಸರ್ ಅವ್ರಿಗೆ,
Sir, please take our
ಅಲ್ಲ,
ಅವರಲ್ಲಿ ಸುಮ್ಮನೆ
question.
you can ask me some more question, I don't have any problem.
ಅವ್ರಿಗೆ ಹೇಳಿ ಸರ್,
ಅಲ್ರಿ, ಅವ್ರು ಯಾಕೆ ಹೇಳ್ತಾ ಇದಾರೆ ಅಂದ್ರೆ ಎಲ್ಲರೂ ಇದಾರೆ, ನೀವು ಒಬ್ಬರಲ್ಲ ಅಂತ ಹೇಳ್ತಿರೋದು.
ಕೇಳಿ ಸರ್, ಎಲ್ಲಾರು ಕೇಳಿ ಪಾಪ. ಅದಕ್ಕೆ ಕೂತಿದ್ದೀರಾ
Sir, take our questions too, please.
ಅಲ್ರಿ, ನೀವು ಇನ್ನು ಹತ್ತು ಕೇಳ್ರಿ, ಉತ್ತರ ಕೊಡ್ತೀನಿ.
ನಾನು ಕೇಳಿದೆ ಸರ್, ಎಲ್ಲಾರು ಕೇಳ್ತಾರೆ, ಎಲ್ಲಾರು ಕೇಳ್ತಾರೆ.
ಅಲ್ರಿ, ನಾನು ಅದೇ ಹೇಳ್ತಿರೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, you are asking question also ನನಗೆ ಅರ್ಥ ಆಗುತ್ತೆ. ನಾನೇ ಸಣ್ಣನಲ್ಲ, ನಿನ್ಕಿನ ವಯಸ್ಸು ಜಾಸ್ತಿ ಹೇಳ್ಕೊಂಡು ನಾನು, ಅರ್ಥ ಆಯ್ತಲ್ಲ? ನೀವು ಕೇಳಿರ್ತಕ್ಕಂಥ ಬ್ಯಾಕ್ಗ್ರೌಂಡ್ ನಮಗೆ ಅರ್ಥ ಆಗುತ್ತೆ. When the question comes to you, this a question to be answered ನಾವು. It is not a question to be asked back. This mindset I also understand. If I sitting there, I would asked 100 question.
ಇರ್ಲಿ ಸರ್, ತೊಂದ್ರೆ ಇಲ್ಲ. ನೀವು ಅನ್ಕೊಂಡಿದ ತಕ್ಷಣ ನಾನು ಅನ್ಬೇಕಾಗುತ್ತೆ ಸರ್.
ಅಲ್ರಿ ಅಲ್ರಿ, ನಾನು ಈಗ ನೀನು ಹೇಳ್ದ ನಾನು ಹೇಳ್ಬೇಕಲ್ಲಪ್ಪ.
ಹಾ, ಹೇಳಿ ಸರ್, ತೊಂದ್ರೆ ಇಲ್ಲ.
ನೀನು ಹೇಳೋದು ಮುಗೀತೋದಲ್ಲ, ನಾನು ಉತ್ತರ ಕೊಡಬೇಕು, ಆಮೇಲೆ ನೀನು ಮತ್ತೆ ಕೇಳು.
ತೊಂದ್ರೆ ಇಲ್ಲ ಸರ್, ಹೇಳಿ ಹೇಳಿ.
ಈ ಮೈಂಡ್ ಸೆಟ್ ಇದೆಯಲ್ಲ, this mindset well understood only. This is the mindset where we are talking about. The problem is don't question.
ಅದೇ ಕಾಂಗ್ರೆಸ್ ಮೈಂಡ್ ಸೆಟ್ ಅದೇ ಅಂತ ಎಲ್ಲ ಚರ್ಚೆ ಆಗುತ್ತೆ.
ಅಲ್ಲಿ ಕೇಳ್ರಿ, ಅದೇ ಹೇಳ್ ಇರ್ಲಿ ರೀ, ಅದೇ ತೊಂದ್ರೆ ಈಗ ನೀನು ಮಾತಾಡಿದ್ಮೇಲೆ ನಾನು ಮಾತಾಡ್ತೀನಿ, ತಿರ್ಗಾ ಮಾತಾಡು. The question what you are trying to is don't question anything. ಒಂದು ನಿಮಿಷ ಮುಗಿಸ್ತೀನಿ ತಡ್ರಿ. If I question what has happen 30 years back ಅಂತ ನೀವು ಕೇಳ್ತೀರಿ. ಈಗ ಅಂದ್ರೆ ಈ ಪ್ರಸ್ತುತ ಪ್ರಶ್ನೆನೇ ಕೇಳಬಾರ್ದಾ? ನೀವು ಕೇಳೋದಂದ್ರೆ ಈ ಪ್ರಸ್ತುತ ಏನು ಪ್ರಶ್ನೆ ಕೇಳಬಾರ್ದು?
Sir, one, are you, sir, are you, sir, ದಯವಿಟ್ಟು ನಮ್ಮ ಕ್ವಶನ್ ತಗೊಳ್ಳಿ ಪ್ಲೀಸ್.
30 ವರ್ಷ ಏನಾಗಿತ್ತು, 40 ವರ್ಷ ಏನಾಗಿತ್ತು, ಅದೆಲ್ಲ ಮೀರ್ತಾನೆ ನೀವು ಬಂದಿದ್ದು. ಎಲ್ಲ ಕುದುರೆ ಮೇಲೆ ಕುಂಟೆ ಮೇಲೆ ನೀವು ತಾನೇ ಬಂದಿದ್ದು.
ಸರ್, ಎಲ್ಲ ಪ್ರಶ್ನೆ ಕೇಳ್ತಾನೆ
ನಮ್ಮ ಕ್ವಶನ್ ತಗೊಳ್ಳಿ
ಅಲ್ಲ, ನೀವು ಅದನ್ನೇ
ಇದ್ದೀರಾ,
please.
ತಾನೇ ಮಾತಾಡಿದ.
ನೀವು
ಈಗ
Sir, please listen to us.
ಕೇಳ್ತಾನೆ ಇದ್ದೀರಾ Sir. ಯಾವ ಕೇಳಿಲ್ಲ Santosh Lad ಯಾವಾಗ ಕೇಳಿದ್ರು ಸುದ್ದಿ ಹಾಕಿಲ್ಲ.
ನಾವೇನು ಕೇಳಿಲ್ರಿ? ಅದೇ ನಾನು ಅದೆಲ್ಲ ಹೇಳ್ತೆ ಅಲ್ರಿ.
ಮಾಧ್ಯಮಗಳಲ್ಲಿ ಮಾಡ್ತಾ ಇದ್ದೀರಾ ನೀವು.
ಈಗ
ನೀವು ಮಾಧ್ಯಮಗಳು ಸೆಟ್ ಮಾಡೋ ಅಜೆಂಡಾ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು.
ಹೌದ್ರಿ, ಅದು ಸೆಟ್ ಆಗಿರ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಯಾವ ಮಾಧ್ಯಮ ಸೆಟ್ ಮಾಡ್ತಾರೆ ಸರ್ ಅಜೆಂಡಾ?
ಈಗ ನಿಮಗೆ ಹೇಳಿವಾ?
ಯಾರೋ ಸೆಟ್ ಮಾಡ್ತಾರೆ ಮಾಧ್ಯಮಗಳು.
ಅಲ್ರಿ, ನಾನ್ ನಿಮಗೆ ಹೇಳಿರೋದು, ನೀವ್ ಯಾಕೆ ಮುಟ್ಕೊಂಡು ನೋಡ್ತೀರ ಅದನ್ನ?
Sir, ನಮ್ಮ ಕ್ವಶನ್ ತಗೊಳ್ಳಿ ಸರ್, ಪ್ಲೀಸ್. ನಮ್ದು ಕ್ವಶನ್ ಇದೆ ಪ್ಲೀಸ್.
ಯಾವ
ಯಾಕೆ ಮಾತಾಡ್ಲಿ ಬಿಡ್ರಿ, let him. ಅಲ್ರಿ, ಯಾಕೆ ಅಜೆಂಡಗಳು ನಡೀತಲ್ಲ ಈ ದೇಶದಲ್ಲಿ?
ಸರ್, ನಾವು ಲೈವ್ ಅಲ್ಲಿ ಇದೀವಿ sir.
ಮತ್ತೆ ನಾನು ಅವ್ರಿಗೆ ಹೇಳಿ, ನಿಮ್ಗೆ ಯಾಕೆ ನೋಡ್ಕೊಳ್ತೀರಾ?
ಎಲ್ಲ ಮಾಧ್ಯಮಗಳು.
ನೀವ್ ಯಾಕೆ ನೋಡ್ ಎಲ್ಲಾ ಮಾಧ್ಯಮ ಅಂತ ಹೇಳಿದ್ನಲ್ಲ, ನಿಮ್ಗೆ ಯಾಕೆ ಹಂಗ ಅನಿಸ್ತಾ ಇದೆ? ಅಲ್ಲಿ ನಿಮ್ಗೆ ಯಾಕೆ ಹಂಗ ಅನಿಸ್ತಾ ಇದೆ?
Sir, we are.
ನಾನ್ ನಿಮ್ಮ ಹೆಸರು ಹೇಳಿಲ್ಲ, ನಿಮ್ಮ Channel ಹೆಸರು ಹೇಳಿಲ್ಲ, ಮಾಧ್ಯಮದವರು ಅಂತ ಹೇಳಿದೀನಿ. ಮಾಧ್ಯಮದವರು ಎಲ್ಲರೂ ಸೇಮ್ ಇದಾರಾ? ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ. ಈ ದೇಶದಲ್ಲಿ ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.